ನನ್ನೆಲ್ಲ ರೈತ ಬಾಂಧವರಿಗೆ ಆತ್ಮೀಯ ಶರಣು. ನಾನು ರಮೇಶ್ ಬುರ್ಲಟ್ಟಿ. ಇವತ್ತು ನೀವು ನೋಡ್ತಾ ಇರೋದು ಒಣ ದ್ರಾಕ್ಷಿ. ಈ ಒಣ ದ್ರಾಕ್ಷಿಯಲ್ಲಿ ಬಂದುಬಿಟ್ಟು ಆಯಿಲ್ ಎಷ್ಟು ಹಾಕಬೇಕು ಮತ್ತು ಕಾರ್ಬೋರೇಟರ್ನ ಎಷ್ಟು ಹಾಕಬೇಕು ಮತ್ತು ಎಷ್ಟು ದಿನಕ್ಕೆ ಒಣಗುತ್ತೆ, ಇದನ್ನೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. 50 ಲೀಟ್ರ್ ನೀರಿಗೆ ಎಷ್ಟು ಪ್ರಮಾಣದಲ್ಲಿ ಆಯಿಲ್ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಕಾರ್ಬೋರೇಟರ್ನ ಹಾಕಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. 900 ಆಯಿಲ್ ಹಾಕಬೇಕು, 1100ದಿಂದ 1200ವರೆಗೂ ಕಾರ್ಬೋರೇಟರ್ ಹಾಕಬೇಕು. ಅಂದರೆ 1 ಕಿಲೋ ಮೇಲೆ 100 ಗ್ರಾಮಿಂದ 200 ಗ್ರಾಮ್ವರೆಗೂ ಹಾಕ್ಬೋದು ಕಾರ್ಬೋರೇಟರ್ನ. ಅಂದರೆ ಜಾಸ್ತಿ ಕಪ್ಪು ಹೊಡೆಯಲ್ಲ ದ್ರಾಕ್ಷಿ. ಇದರಲ್ಲಿ ಪ್ರಮುಖವಾಗಿ ಸಲ್ಫರ್ನ ಹಾಕ್ತಾರೆ, ಲಿಕ್ವಿಡ್ ಸಲ್ಫರ್ ಆಗ್ಬೋದು. ಸೊ ನಾವು ದ್ರಾಕ್ಷಿಗೆಲ್ಲ ಸ್ಪ್ರೇ ಮಾಡ್ತೀವಲ್ಲ ಸಾದಾ ಸಲ್ಫರ್, ಥೈವೇಟ್ ಸಲ್ಫರ್ ಆದ್ರೂ ಹಾಕ್ಬೋದು. ಅಂದರೆ ಸ್ವಲ್ಪ ಗೋಲ್ಡನ್ ಕಲರಲ್ಲಿ ಕಾಳು ಬರುತ್ತೆ, ಅಂದರೆ ಒಣ ದ್ರಾಕ್ಷಿ. ಪ್ರಮುಖವಾಗಿ ಜಾಸ್ತಿ ಇದನ್ನು ಸ್ವಲ್ಪ ಮಳೆ ಅದು ಇದು ಆಗುತ್ತಿರ್ತದೆ ಅಲ್ಲ, ಆ ಟೈಮಲ್ಲಿ ಸ್ವಲ್ಪ ಮೇಲೆ ಇದ್ದರೆ ಎಲ್ಲ ಚೆನ್ನಾಗೇ ಇರುತ್ತೆ. ಸೊ ಜಾಸ್ತಿ ಒಣಗ್ತಿರಲ್ಲ ಅದು ಇದು. ಅಂದರೆ ಸ್ವಲ್ಪ ದಿಪ್ಪ ಪ್ರಮಾಣದಲ್ಲಿ ಔಷಧಿನ ಹೊಡೆದ್ರೆ ಕಪ್ಪಾಗುತ್ತೆ. ಆ ಥರ ಕಪ್ಪಾಗಬಾರ್ದಂದರೆ ನಾವು ಅಕ್ಯುರೇಟಿಯಾಗಿ ಔಷಧನ ಮೇಂಟೈನ್ ಮಾಡ್ಕೊತ ಹೋಗಬೇಕಾಗುತ್ತೆ. ಮತ್ತು ಮಂಚರ್ದಾನಿಯಲ್ಲಿ ಜಾಸ್ತಿ ಕೆಳಗೆ ದಿಪ್ಪ ಕಾಳು ಬಿದ್ದಿತ್ತಂದ್ರೂ ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಸೊ ಮಂಚರ್ದಾನಿ ಜಲ್ದಿ ಆರಿ ಬರತ್ತಿರಲ್ಲ, ಅದಕ್ಕೆ ಅದು ಸ್ವಲ್ಪ ಗಟ್ಟಿಯಾಗಿ ಉಳಿದಿರುತ್ತೆ ಕಾಳು. ಅದೇ ಕಾರಣದಿಂದಾಗಿ ಸ್ವಲ್ಪ ಕೆಳಗೆ ದಿಪ್ಪ ಸ್ವಲ್ಪ ಔಷಧಿ ಹೊಡೆದ್ರೂ ಚೆನ್ನಾಗಿರುತ್ತೆ. ಸೊ ಒಳಗಡೆ ಸ್ವಲ್ಪ ಗೊನೆ ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ ಅಲ್ಲ ಕಾಳು, ಅದು ಅದರಿಂದಾಗಿ ಸ್ವಲ್ಪ ಒಳಗೆ ಎಲ್ಲಿ ದಪ್ಪ ಅನಿಸುತ್ತಲ್ಲ ಅಲ್ಲಿ ಸ್ವಲ್ಪ ಜಾಸ್ತಿ ಔಷಧಿ ಹೊಡೆದ್ರೂ ನಡೆಯುತ್ತೆ. ಸೊ ಗೋಲ್ಡನ್ ಕಲರ್ ಬರಬೇಕಾದ್ರೆ ಪ್ರಮಾಣ ಬಂದುಬಿಟ್ಟು ಸ್ವಲ್ಪ ಸಲ್ಫರ್ ಅರ್ಧ ಕೆ ಜಿವರೆಗೂ ಹಾಕಿದ್ರೂ ನಡೆಯುತ್ತೆ. ಲಿಕ್ವಿಡ್ ಸಲ್ಫರ್ ಆದರೆ ಅರ್ಧ ಲೀಟ್ರ್ ಹಾಕಿದ್ರೆ ನಡೆಯುತ್ತೆ. ಥೈವೇಟ್ ಸಲ್ಫರ್ ಆದರೆ ಅರ್ಧ ಕೆ ಜಿವರೆಗೂ ನಡೆಯುತ್ತೆ. ಕಪ್ಪು ಜಾಸ್ತಿ ಆಗಲ್ಲ, ಗೋಲ್ಡನ್ ಕಲರಲ್ಲಿ ಬರುತ್ತೆ. ಸೊ ಸಿಡ್ಲಸ್ ಆಗ್ಬೋದು, ಥಾಮ್ಸನ್ ಆಗಿರ್ಬೋದು, ಒಣ ದ್ರಾಕ್ಷಿಗೆ ಚೆನ್ನಾಗಿ ಬರುತ್ತೆ. ಇವಾಗ ಮಾಣಿಕ್ ಚಮಾನು ಅದು ಇದು ಎಲ್ಲ ನೂರಾರು ಥರ ವೆರೈಟಿ ದ್ರಾಕ್ಷಿಯಲ್ಲಿ ಇರುತ್ತಲ್ಲ, ಸ್ವಲ್ಪ ಅದು ಉದ್ದ ಕಾಳು ಆಯ್ತಂದ್ರೆ ರೇಟ್ ಜಾಸ್ತಿ ಆಯ್ತಲ್ಲ. ಸೊ ದ್ರಾಕ್ಷಿಯಲ್ಲಿ ಬಂದುಬಿಟ್ಟು ಥಾಮ್ಸನ್ ಆಗಲಿ ಸಿಡ್ಲಸ್ ಆಗಲಿ ಎರಡೂ ಒಂದೇ, ಬಟ್ ಗುಂಡು ಕಾಳು ಯಾವುದಿರುತ್ತಲ್ಲ ಅದಕ್ಕೆ ಜಾಸ್ತಿ ರೇಟು ಒಣ ದ್ರಾಕ್ಷಿಯಲ್ಲಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು 10ರಿಂದ 12 ದಿನ ಆಗೈತೆ ಇದು ಒಣದು ಹಾಕಿ. ಇದು ಇನ್ನೂ ಒಣಗಬೇಕಂದ್ರೆ ಇನ್ನೊಂದು 8 ದಿನ ತಗೊಳುತ್ತೆ.
ಸೊ ಇದರಲ್ಲಿ ಪ್ರಮಾಣ ಬಂದುಬಿಟ್ಟು ಸ್ವಲ್ಪ ಕಡ್ಡಿ ಥರ ಆದರೆ ಇದನ್ನು ತಿಕ್ಬೋದು. ಸ್ವಲ್ಪ ಒಣಗಿರುತ್ತಲ್ಲ ಆವಾಗ ತಿಕ್ಕೋ ಮುಂಚೆ ಸೊ ಎಲ್ಲ ಅದು ಗೊತ್ತಿರುತ್ತೆ ನಮ್ಮ ಜನಕ್ಕೆ, ಅದನ್ನ ಹೊರಗಡೆ ಹೆಂಗೆ ಎಳಿಬೇಕು ಅದನ್ನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ ಮುಂದಿನದ್ರಲ್ಲಿ. ಇವಾಗ ನೋಡ್ಬೋದು ಸ್ವಲ್ಪ ಗ್ರೀನ್ ಕಲರಲ್ಲೇ ಜಾಸ್ತಿ ಕಾಣುತ್ತಲ್ಲ ದ್ರಾಕ್ಷಿ, ಅದು ಗ್ರೀನ್ ಅಲ್ಲ ಗೋಲ್ಡನ್ ಕಲರಲ್ಲೇ ಇರೋದು. ಸ್ವಲ್ಪ ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸುತ್ತೆ. ಇದು ಹಿಂದುಳಿದ ದ್ರಾಕ್ಷಿ. ಇದು ಫಸ್ಟ್ ಅಂದರೆ ಇವಾಗ ಮಾರ್ಕೆಟಾಗಿ ಹಿಂದೆ ಎಲ್ಲ ಉಳಿದಿರುತ್ತಲ್ಲ ಆ ದ್ರಾಕ್ಷಿಯನ್ನು ಕಟ್ ಮಾಡಿ ಹಾಕಿರೋದು ಇದು. ಇದನ್ನು ದ್ರಾಕ್ಷಿನ ಯಾವಾಗ ಒಣಗಿರುತ್ತೆ ಅಂದರೆ ಮಳೆಗಾಲ ಇರಲಿಲ್ಲ ಅಂದರೆ ಸಂಪೂರ್ಣವಾಗಿ ಬಿಸಿಲೇನಿರುತ್ತಲ್ಲ 18ರಿಂದ 22 ದಿನದವರೆಗೂ ಸಂಪೂರ್ಣವಾಗಿ ಆರಿ ಬಂದಿರುತ್ತೆ. ಅವಾಗ ತಿಕ್ಕಿದ್ರೆ ಮನ್ಗಂಡ ಅಂದರೆ ಚಂದವಾಗಿ ಬರುತ್ತೆ ಇದು. ಸೊ ಮುಂದೆ ನೀಟಿಂಗ್ ಕೊಯ್ಯೋದು ಅದೆಲ್ಲ ಪ್ರೊಸೆಸ್ ಗೊತ್ತಿರುತ್ತೆ, ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದರಲ್ಲಿ ಪ್ರಮುಖವಾಗಿ ಬಂದು ಒಣ ದ್ರಾಕ್ಷಿನ ಬಟ್ಟಿ ಕೊಡೋದು, ಸಲ್ಫರ್ ಹಾಕಿ ಅದಕ್ಕೆ ಗಂಧಕ ಹಾಕಿ ಉರಿ ಹಚ್ಚಿ ಸೊ ಬಟ್ಟಿ ಕೊಡೋ ವಿಧಾನನೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬಟ್ಟಿ ಕೊಡೋ ಮುಂಚೆ ಗಂಧಕ ಅಂದರೆ ಸೊ ಗೋಲ್ಡನ್ ಕಲರಲ್ಲಿ ಸ್ವಲ್ಪ ಕೆಮಿಕಲ್ ಹಾಕಿ ಯೂಸ್ ಮಾಡಿ ಸೊ ದ್ರಾಕ್ಷಿ ಎಲ್ಲ ಗೋಲ್ಡನ್ ಕಲರ್ ಅಂದರೆ ಬ್ಲ್ಯಾಕ್ ಕಲರಿಂದ ಗೋಲ್ಡನ್ ಕಲರ್ ಬರಬೇಕಂತ ಹಾಕಿರ್ತಾರೆ ಬಟ್ಟಿನ. ಸೊ ಮುಂದೆ ಒಂದೆರಡು ನಾಲ್ಕು ಕ್ಲಿಪ್ ಹಾಕಿರ್ತೀನಿ, ನೋಡ್ಕೊಂಡೋಗಿ. ಸೊ ದ್ರಾಕ್ಷಿ ಹೆಂಗಿದೆ, ಒಣ ದ್ರಾಕ್ಷಿ ಹೆಂಗಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಕೊನೆಯವರೆಗೂ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಥರ ವಿವಿಧ ಬೆಳೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೇನೆ. ಸೊ ಅಲ್ಲಿವರೆಗೂ ನಮಸ್ತೆ ಅಂತ ಹೇಳ್ತಾ ಮುಂದೆ ಒಂದು 4 ಕ್ಲಿಪ್ನ ಆ್ಯಡ್ ಮಾಡಿರ್ತೀನಿ, ನೋಡಿ ಹೋಗ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.